ಲೈಟಿಂಗ್ಸ್ ಆನ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಉಚಿತ ಅನ್ನ ಪ್ರಸಾದನಕ್ಕೆ ದಾರಿ. ನಾನು ಒಂದು ಕೃಷ್ಣನ ಇವ್ರ ಹತ್ರ ನಾನು ತಗೊಂಡಿದ್ದೀನಿ. ಅಲ್ಲಿ ಹೂವಿನ ಪಲ್ಲಕ್ಕಿಯಲ್ಲಿ ಇತ್ತ ಚೆಲುವರಾಯ ನಾರಾಯಣ ಸ್ವಾಮಿಯನ್ನ ರೆಡಿ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿ ನೋಡಿ, ಶ್ರೀ ವೈರಮುಡಿ ಬ್ರಹ್ಮೋತ್ಸವ ಬ್ರಹ್ಮೋತ್ಸವ ಅಂತ.
Hi guys, welcome back to my YouTube channel.
Hi guys,
ಸೀರೆಯುಟ್ಟ ನವಿಲು ನೀನು, ದೃಷ್ಟಿಯಾಗಬಹುದು ಏನೋ, ಕನ್ನಡಿನೇ ಬೇಡವೇ, ನಾನು ಕನ್ನಡಿ ಆಗುವೆ.
ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ?
ಮೇಲ್ಕೋಟೆಗೆ.
ಯಾಕೆ ಬಂದಿದ್ದೀವಿ?
ಯಾಕೆ ಅಂತಂದರೆ ಇವತ್ತು ಮೇಲ್ಕೋಟೆನಲ್ಲಿ ವೈರಮುಡಿ ಬ್ರಹ್ಮೋತ್ಸವ ಇದೆ.
ಅದಕ್ಕೆ
ಅದಕ್ಕೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ನಾನು ವೈರಮುಡಿ ಬ್ರಹ್ಮರಥೋತ್ಸವದಲ್ಲಿ ಏನೇನಾಯಿತು, ಏನೆಲ್ಲ ತಗೊಂಡ್ವಿ, ಏನೆಲ್ಲ ಸಿಕ್ತು, ಅದರಿಂದ ಏನು ಪ್ರಯೋಜನ, ಮತ್ತು ಅಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು ಎಷ್ಟು ಸುಮಧುರವಾಗಿದೆ ಅಂತ ನಾನು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ.
ಸೊ ಹಾಗಿದ್ರೆ ಇವತ್ತು ನಿನ್ನ ಸಬ್ಸ್ಕ್ರೈಬರ್ಸ್ಗೆ ಅಮ್ಮ ನಮ್ಮ ಮೇಲ್ಕೋಟೆ ಕಲರ್ ಕಲರ್ ಲೈಟ್ಸ್ಲಿ ಹೆಂಗೆಲ್ಲ ಕಂಗೊಳಿಸ್ತಿದೆ ಅಂತ ತೋರಿಸ್ಕೊಡೋಣವಾ?
ಖಂಡಿತವಾಗಿಯೂ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ಇದು ನಮ್ಮ ಮೊದಲನೇ ಲಾಗು, ಹಾಗೆ ಇದಕ್ಕೂ ಕೂಡ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಯಾವ ರೀತಿ ನೀವು ನೋಡ್ತೀರಾ, ನಾವು ಹಾಕೋ ಪ್ರತಿಯೊಂದು ರೆಸಿಪಿನ ಯಾವ ರೀತಿ ನೋಡಿ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಅದೇ ರೀತಿ ಇದಕ್ಕೂ ಕೂಡ ಸಪೋರ್ಟ್ ಮಾಡಿ.
ಇವಾಗ ನಾವು ಮೊದಲಿಗೆ ವಿಘ್ನಗಳ ವಿನಾಶಕನಾದಂಥ ಏಕದಂತ ಗಣಪತಿ ಹತ್ರ ಬಂದಿದ್ದೀವಿ. ಈ ಗಣಪತಿ ವಿಶೇಷತೆ ಏನಪ್ಪ ಅಂತಂದರೆ, ಈ ಗಣಪತಿ ಹೆಸರು ಏಕಶಿಲಾ ಗಣಪತಿ ಅಂತ ಹೇಳ್ಬಿಟ್ಟು, ಇದನ್ನು ಒಂದು ಕೆತ್ತನೆ ಮಾಡಿರುವಂತಹ ರೀತಿ ನೋಡಿ, ಅದು ತುಂಬ ಒಂದು ಸುಂದರವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಒಂದು ದೊಡ್ಡ ಬಂಡೆನಲ್ಲಿ ಒಂದೇ ಒಂದು ಬಂಡೆ, ಅದರಲ್ಲೇ ಕೂಡ ಇದನ್ನು ನಾವು ಎಷ್ಟು ಚೆನ್ನಾಗಿ ನೋಡೋ ಥರ ಕೆತ್ತನೆಯನ್ನು ಮಾಡಿದ್ದಾರೆ. ತುಂಬ ಸುಂದರವಾಗಿದೆ ನೋಡಿ. ಇದನ್ನು ಸುತ್ತ ತೋರಿಸ್ತಾ ಇದ್ದೀನಿ. ಒಂದೇ ಬಂಡೆ, ಎಲ್ಲೂ ಕೂಡ ಎಕ್ಸ್ಟ್ರಾ ಅದನ್ನು ಜಾಯಿಂಟ್ ಮಾಡಿಲ್ಲ ನೋಡಿ. ಆ ಗಣಪತಿಯ ದರ್ಶನವನ್ನು ಪಡೆದು ನಾವು ಒಂದು ಉಳ್ಕೊಳ್ಳೋದಕ್ಕೆ ಅಂತ ಸ್ಟೇ ಆಗಿದ್ವಿ. ಅಲ್ಲಿ ರೂಮ್ಗೆ ಹೋಗಿ ಬರೋಷ್ಟರಲ್ಲಿ ಸಂಜೆ ಆಯಿತು. ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ನಾವು ಹೊರಟಿದ್ದೀವಿ. ಲೈಟಿಂಗ್ಸ್ ಆನ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಗೌರ್ಮೆಂಟ್ ಬಸ್ ಸ್ಟಾಪಿಂದ ದೇವಸ್ಥಾನದವರೆಗೂ ಇರುವಂಥ ಒಂದು ರಸ್ತೆ. ಆ ರಸ್ತೆಯಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬ ಅಂದರೆ ತುಂಬಾ ಚಲ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಇದು ಉಚಿತ ಅನ್ನಪ್ರಸಾದನಕ್ಕೆ ದಾರಿ ಅಂತ ಒಂದು ಹಾಕಿದ್ದಾರೆ. ಅದು ಫ್ರೀಯಾಗಿ ನಾವು ಊಟವನ್ನು ಕೊಡ್ತೇವೆ ಅಂತ. ಮತ್ತು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಅಂತ ಅಲ್ಲಿ ಹಾಕಿರೋದು. ಈ ಒಂದು ರೋಡ್ ಬಂದು ಇದು ಕಲ್ಯಾಣಿಗೆ ಹೋಗುವಂಥ ಒಂದು ರೋಡು ನೋಡಿ. ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ. ಇನ್ನೂ ನಾವು ಕಲ್ಯಾಣಿ ಹತ್ರ ಹೋಗಿಲ್ಲ. ಸೊ ಕಲ್ಯಾಣಿಗೆ ಹೋಗಬೇಕಾದ್ರೆ ಒಂದು ರೋಡ್ ಇದೆಯಲ್ಲ, ಆ ಒಂದು ರೋಡ್ನಲ್ಲಿ ಕಾಣುವಂಥ ಒಂದು ನೋಟ. ಇವಾಗ ನೋಡಿ ಕಲ್ಯಾಣಿಗೆ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಈ ದೇವಸ್ಥಾನ ಅಂತೂ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅಷ್ಟು ಕಂಗೊಳಿಸ್ತಾ ಇದೆ ಲೈಟಿಂಗ್ಸು. ನನಗಂತೂ ದಸರಾ ನೋಡ್ದಂಗೆ ಆಗ್ತಿದೆ. ಸೊ ನೋಡಿ, ಇವಾಗ ಕಲ್ಯಾಣಿ ಒಳಗಡೆ ಹತ್ಕೊಂಡು ಬಂದ್ವಿ. ನೋಡಿ, ಇದು ದೊಡ್ಡ ಕಲ್ಯಾಣಿ ಅಂತ ಕರೀತಾರೆ. ಈ ಒಂದು ಕಲ್ಯಾಣಿ ಸ್ನಾನ ಮಾಡೋದಕ್ಕೆ ತುಂಬಾ ಯೋಗ್ಯವಾದಂತಹ ಒಂದು ನೀರು. ಈ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿರ್ತಾರೋ ಅವರು ತುಂಬ ಅಂದರೆ ತುಂಬ ಜನನೇ ನೋಡಿ, ಇವರೆಲ್ಲರೂ ಇದ್ದಾರಲ್ಲ, ಎಲ್ಲರೂ ಕೂಡ ಸ್ನಾನ ಮಾಡ್ಲಿಕ್ಕಂತಲೇ ಇದ್ದಾರೆ. ಕೆಲವರು ಲೈಟಿಂಗ್ಸ್ನ ನೋಡೋದಕ್ಕಂತಲೇ ಬಂದಿರ್ತಾರೆ ಎಷ್ಟೋ ಜನ. ಅದು ಬ್ರಹ್ಮೋತ್ಸವ ಬ್ರಹ್ಮರಥೋತ್ಸವ ಇರೋದ್ರಿಂದ ತುಂಬಾ ಜನಗಳು. ನೋಡಿ, ಇಲ್ಲಿ ಒಂದು ಮೀನುಗಳು ಕೂಡ ಆಡ್ತಾ ಇದೆ. ಅದರಲ್ಲೂ ಒಂದು ವೈಟ್ ಮೀನು ನೋಡಿ, ಒಂದು ಎರಡು ವೈಟ್ ಮೀನುಗಳು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ನೋಡಿ, ಇಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ, ಎಷ್ಟು ಚೆನ್ನಾಗಿ. ಇಲ್ಲಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಯಾಕೆ ಅಂದರೆ ಚೆಲುವನಾರಾಯಣ ಸ್ವಾಮಿ ಹಾಗೂ ಅವರ ಮಡದಿಯಾದಂತಹ ಲಕ್ಷ್ಮೀದೇವಿ ಅವರಿಗೆ ಕಲ್ಯಾಣವನ್ನು ಮಾಡ್ತಿದ್ದಾರೆ. ಹಾಗಾಗಿ ನೋಡಿ, ಮಂಟಪಗಳನ್ನೆಲ್ಲ ಹೂವಿನ ಅಲಂಕಾರದಿಂದ ರೆಡಿ ಮಾಡೋದಲ್ದೇ ಲೈಟಿಂಗ್ಸ್ಗಳಿಂದನೂ ತುಂಬಾ ಅಂದರೆ ತುಂಬಾ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇದೆ. ನಮ್ಮ ಮೈಸೂರಿನ ಅರಮನೆ ನಗರಿಯನ್ನು ನೋಡ್ದಂಗೆ ನನಗೆ ಆಗ್ತಾ ಇದೆ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಲೈಟಿಂಗ್ಸು ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಅದನ್ನು ನೋಡೋದಕ್ಕೋಸ್ಕರ ಆ ಚಂದ ಮಾಮ ಕೂಡ ಬಂದಿದ್ದಾನೆ. ನೋಡ್ತಾ ಇದ್ದೀರಲ್ವಾ? ಸೊ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡ್ವಿ. ನೋಡ್ಕೊಂಡು ಬರ್ತಿರ್ಬೇಕಾದ್ರೆ ಅಲ್ಲಿ ಏನೇನೋ ಎಲ್ಲ ಇಟ್ಟಿದ್ರು, ಅದೆಲ್ಲ ನಮ್ಮ ಕಣ್ಣಿಗೆ ಬಿತ್ತು. ಸೊ ಅಲ್ಲಲ್ಲಿ ನನಗೆ ಅಟ್ರಾಕ್ಷನ್ ಆಗಿ ಕಂಡಿದ್ದು ಕೃಷ್ಣ. ನಾನು ಒಂದು ಕೃಷ್ಣನ ಇವ್ರ ಹತ್ರ ನಾನು ತೊಗೊಂಡಿದ್ದೀನಿ ತ್ರೀ ಫಿಫ್ಟಿ ಕೊಟ್ಬಿಟ್ಟು. ಇವಾಗ ನಾವು ಉಳ್ಕೊಳ್ಳೋದಕ್ಕೆ ಮಾಡಿರುವಂತಹ ಒಂದು ರೂಮಿಗೆ ನಾವು ಬಂದು ಮತ್ತೆ ಫ್ರೆಶ್ ಅಪ್ ಆದ್ವಿ. ಯಾಕೆಂದರೆ ಸ್ವಲ್ಪ ಟಯರ್ಡ್ ಆಯಿತು ಕಲ್ಯಾಣಿ ಅಲ್ಲೆಲ್ಲ ಹತ್ತಿ. ಹಾಗಾಗಿ ಅಷ್ಟು ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ಹೂವಿನ ಪಲ್ಲಕ್ಕಿಯಲ್ಲಿ ಇತ್ತ ಚೆಲುವರಾಯ ನಾರಾಯಣ ಸ್ವಾಮಿಯನ್ನು ರೆಡಿ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಗೆ ಅಂತ ಅಂದರೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದೊಳಗೆ ಕರ್ಕೊಂಡು ಹೋಗ್ಲಿಕ್ಕೆ ದೇವರನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ಹೂವಿನ ಪಲ್ಲಕ್ಕಿಯನ್ನು ರೆಡಿ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಇಲ್ಲಿಗೆ ಸಮಯ ಬಂದು ನನಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆಗೆ ಮಲ್ಕೊಂಡು ಮತ್ತೆ ನನಗೆ ಹೊಸ ಜಾಗ ಆದ್ದರಿಂದ ನಾಲ್ಕು ಗಂಟೆಗೆ ಎಚ್ಚರ ಎಚ್ಚರಿಕೆ ಆಗ್ಬಿಡ್ತು. ಆವಾಗ ಬಂದು ನೋಡೋ ನೋಡಿದ್ವಿ, ಇಲ್ಲ ರೋಡಲ್ಲೆಲ್ಲ ಫುಲ್ಲು ಸೈಲೆಂಟು. ಇಲ್ಲಿ ನೋಡಿದ್ರೆ ಹೂವು ಎಲ್ಲ ಹಾಕಿ ದೇವಸ್ಥಾನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ನೋಡಿ, ಹೂವಿನಿಂದ ಎಲ್ಲವನ್ನು ಕೂಡ ಅಲಂಕಾರ ಮಾಡಿದ್ದಾರೆ. ಈ ಕಡೆ ನೋಡೋದಾದರೆ ಹೂವಿನಲ್ಲೇ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ, ಶ್ರೀ ವೈರಮುಡಿ ಬ್ರಹ್ಮೋತ್ಸವ ಬ್ರಹ್ಮೋತ್ಸವ ಅಂತ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಿಶ್ಶಬ್ದವಾಗಿತ್ತು. ನಾವು ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದಿದ್ದೀವಿ. ನೋಡಿ ಎಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. ಈ ಕಡೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಅಂತಲೇ ಬಂದಿದ್ದೀವಿ. ನೋಡಿ ಇಲ್ಲಿ ಒಳಗಡೆ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದೊಂದು ಕಂಬಗಳಿಗೂ ಕೂಡ ನೀಟಾಗಿ ಮಾಡಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಡಿಯೋನೇ ಮಾಡೋಂಗಿಲ್ಲ. ಸೊ ನಾನು ನಿಮ್ಗಳಿಗೆ ತೋರಿಸೋದಕ್ಕೋಸ್ಕರ ನಾನು ಅವರಿಗೆ ಗೊತ್ತಾಗದೇ ಥರ ಹೂವು ದೇವರು ಎಲ್ಲವನ್ನು ನೀಟಾಗಿ ವಿಡಿಯೋ ಮಾಡಿದ್ವಿ. ಝೂಮ್ ಹಾಕಿ ನೋಡಿ ಎಷ್ಟು ತುಂಬ ಅಂದರೆ ತುಂಬಾ ಚಲ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಹಾಗೆ ಅಲ್ಲಿ ನಾವು ಮುಗಿಸ್ಕೊಂಡು ಇವಾಗ ಇಲ್ಲಿ ಲಕ್ಷ್ಮೀ ಅಮ್ಮನವರ ದೇವಸ್ಥಾನಕ್ಕೂ ಕೂಡ ಬಂದಿದ್ವಿ. ಅಲ್ಲೂ ಕೂಡ ಹೂವಿನ ಅಲಂಕಾರವನ್ನು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಎಲ್ಲ ಕಡೆಗಳಲ್ಲೂ ಕೂಡ ಹೂವಿನ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡಿ ಎಲ್ಲರೂ ಕಾತುರದಿಂದ ಕಾ ಕಾಯ್ತಾ ಇದ್ದಂಥ ಒಂದು ದೃಶ್ಯ ಇದು ವೈರಮುಡಿ. ನೋಡಿ ವೈರಮುಡಿ ವೈರಮುಡಿ ಉತ್ಸವ ಇವಾಗ ಇವಾಗ ಆಲ್ರೆಡಿ ನಾವು ಬಂದು ಎರಡು ದಿನ ಆಗಿತ್ತು ಗೈಸ್. ಸೊ ಹಾಗಾಗಿ ನಾವು ವೈರಮುಡಿನ ನೋಡಿಕೊಂಡು ಇಲ್ಲಿಗೆ ಹನ್ನೊಂದು ಗಂಟೆ ಆಗಿದೆ. ಸೊ ನಾವು ನಮ್ಮ ಊರಿಗೆ ನಾವು ಹೊರಡ್ತಾ ಇದ್ದೇವೆ. ಸೊ ಇಲ್ಲಿವರೆಗೂ ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೆ thanks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.